ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ರಾಘವೇಂದ್ರಾಯ, ಓಂ ಶ್ರೀ ರಾಘವೇಂದ್ರಾಯ.
ಮಂತ್ರಾಲಯದಿ ರಾಯರ ನೆನೆಯುವವರು ನಾವೆಲ್ಲರೂ. ಆದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೊಂದು ಮಂತ್ರಾಲಯವಿದೆ. ಇದುವೇ ಶ್ರೀ ರಾಘವೇಂದ್ರ ಸೇವಾ ಪ್ರತಿಷ್ಠಾನ ರಿಜಿಸ್ಟರ್ಡ್ ಲಾಯ್ಲಾ. ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿ ತಾಲೂಕಿನಲ್ಲಿರುವ ಈ ಸನ್ನಿಧಾನದಲ್ಲಿ ಆರಾಧನಾ ಮಹೋತ್ಸವ ವರ್ಷಂ ಪ್ರತಿ ಅದ್ಧೂರಿಯಾಗಿ ನಡೆಯುತ್ತೆ. ಗತಕಾಲದ ಇತಿಹಾಸವನ್ನು ಹೊಂದಿಕೊಂಡಿರುವ ರಾಯರ ದೇಗುಲ ನೂರಾರು ಭಕ್ತರನ್ನ ತನ್ನತ್ತ ಕೈ ಬೀಸಿ ಕರೆಯುವ ರಾಯರು, ನಂಬಿ ಬಂದ ಭಕ್ತರಿಗೆ ಆಶೀರ್ವದಿಸುವ ರಾಯರ ಸನ್ನಿಧಾನವಿದು. ಇದೀಗ 354ನೇ ಆರಾಧನಾ ಮಹೋತ್ಸವ ಇಲ್ಲಿ ಅದ್ಧೂರಿಯಾಗಿ ನಡೆದಿದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆರಾಧನಾ ಮಹೋತ್ಸವವನ್ನು ಶ್ರೀ ಹರಿವಾಯುಗಳ ಪ್ರೇರಣಾನುಸಾರ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಶುಭಾಶೀರ್ವಾದಗಳೊಂದಿಗೆ ನಡೆಯಿತು. ಇನ್ನುಳಿದಂತೆ ಹಲವು ಗಣ್ಯರ ದಿವ್ಯ ಉಪಸ್ಥಿತಿಯಲ್ಲಿ ಸಭಾ ಕಾರ್ಯಕ್ರಮ ಕೂಡ ನಡೆಯಿತು. 30 ವರ್ಷಗಳಿಂದ ಸತತವಾಗಿ ಪ್ರತಿ ತಿಂಗಳ ಹುಣ್ಣಿಮೆ ದಿವಸ ಸಾಮೂಹಿಕ ಶ್ರೀ ಸತ್ಯನಾರಾಯಣ ಪೂಜೆ ಆಲಯದಲ್ಲಿ ನಡೆಯುತ್ತೆ. ಒಂದರ್ಥದಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಮಂತ್ರಾಲಯದಲ್ಲಿ ನಂಬಿ ಬಂದ ಭಕ್ತರಿಗೆ ಯಾವತ್ತೂ ಬಾಗಿಲು ತೆರೆದಿರುತ್ತೆ.
ಗುರುವಿನ ಮಹಿಮೆಯ ಮಂತ್ರಾಕ್ಷತೆ ಬೆಳಗಿತು ಈ ಬಾಳನು. ಮಂತ್ರಾಲಯ ಶ್ರೀ ಗುರುರಾಯರ ಈ ಪುಣ್ಯಕ್ಷೇತ್ರದಿ. ಗುರುವಿನ ಮಹಿಮೆಯ ಮಂತ್ರಾಕ್ಷತೆ ಬೆಳಗಿತು ಈ ಬಾಳನು. ಮಂತ್ರಾಲಯ ಶ್ರೀ ಗುರುರಾಯರ ಈ ಪುಣ್ಯಕ್ಷೇತ್ರದಿ. ಸತ್ಯದ ಹಾದಿಯಲಿ ಅಭಯವ ನೀಡು ಗುರುವೇ. ಗುರುವಿನ ಮಹಿಮೆಯ ಮಂತ್ರಾಕ್ಷತೆ ಬೆಳಗಿತು ಈ ಬಾಳನು. ಮಂತ್ರಾಲಯ ಶ್ರೀ ಗುರುರಾಯರ ಈ ಪುಣ್ಯಕ್ಷೇತ್ರದಿ. ಭಕ್ತರ ಹೃದಯೇಂದ್ರವರ ನೀಡು ವರದೇಂದ್ರ ಮಂತ್ರಾಲಯ ಚಂದ್ರನೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಬೆಳ್ತಂಗಡಿ ಪರಿಸರದಲ್ಲಿರುವಂತಹ ಲಾಯಿಲದಲ್ಲಿ ಶ್ರೀ ಗುರು ರಾಘವೇಂದ್ರ ಸೇವಾ ಪ್ರತಿಷ್ಠಾನದ ವತಿಯಿಂದ ಸಾಧಾರಣ 37 ವರ್ಷದಿಂದ ಈ ರಾಘವೇಂದ್ರ ಗುರುಗಳ ಪ್ರತಿಷ್ಠಾಪನೆ ಆಗಿದೆ. 24 ವರ್ಷದ ಹಿಂದೆ ಬ್ರಹ್ಮಕಲಶ ಆಗುವಾಗ ಹಿಂದೆ ಸಣ್ಣ ಗುಡಿಯಲ್ಲಿತ್ತು. ಬ್ರಹ್ಮಕಲಶ ಆಗುವ ಸಂದರ್ಭದಲ್ಲಿ ಹೊಸದಾದಂತಹ ನವೀಕರಣವಾದಂತಹ ಗುಡಿಯನ್ನು ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಪೇಜಾವರ ಮಠದ ವಿಶ್ವೇಶತೀರ್ಥ ಸ್ವಾಮೀಜಿಯವರ ಅಮೃತ ಹಸ್ತದಿಂದ ಇದು ಪ್ರತಿಷ್ಠಾಪನೆಗೊಂಡಿದೆ. ಆಮೇಲೆ 12 ವರ್ಷದ ನಂತರವಾಗಿ ಎರಡನೇ ಸರಿ ಬ್ರಹ್ಮಕಲಶ ಆಗುವ ಸಂದರ್ಭದಲ್ಲಿ ಸಹ ಪೇಜಾವರ ಸ್ವಾಮಿಗಳ ಮುಂದಾಳತ್ವದಲ್ಲಿ ಅಮೃತ ಹಸ್ತದಿಂದ ಈ ಗುರು ರಾಘವೇಂದ್ರ ಸ್ವಾಮಿಗಳ ಪ್ರತಿಷ್ಠಾಪನೆ ಆಗಿದೆ. ಈಗ ಈ ವರ್ಷ 24 ವರ್ಷ ಆಯಿತು. ಪುನಃ 12 ವರ್ಷ ಆದಮೇಲೆ ಆ ಗುರುಗಳ ಸನ್ನಿಧಾನದಲ್ಲಿ ಮೊನ್ನೆ ಏಕದಾನದ 4 ದಿನಗಳ ಹಿಂದೆ ಆ ಬ್ರಹ್ಮಕಲಶ ವಿಜೃಂಭಣೆ ನಡೆದಿದೆ. ವರ್ಷಕ್ಕೊಮ್ಮೆ ಆರಾಧನಾ ಮಹೋತ್ಸವ ಸಂದರ್ಭದಲ್ಲಿ 3 ದಿನ ಪರ್ಯಂತರವಾಗಿ ಕ್ಷೇತ್ರದಲ್ಲಿ ರಾಯರ ಉದ್ದೇಶವಾಗಿ ನಾನಾ ವಿಧ ಸೇವೆಗಳು, ಅನ್ನದಾನ ಸಂತರ್ಪಣೆಗಳು ಎಲ್ಲ ವಿಜೃಂಭಣೆ ನಡೀತಾ ಉಂಟು. ಎಲ್ಲ ಭಕ್ತರ ಆಶಯದಂತೆ ಹೆಚ್ಚಿನ ಭಕ್ತರು ಈ ಜಾಗಕ್ಕೆ ಬಂದು ಗುರುಗಳಲ್ಲಿ ಪ್ರಾರ್ಥಿಸಿದಲ್ಲಿ ಅವರ ಇಷ್ಟಾರ್ಥಗಳು ನಡೆದದ್ದುಂಟು. ಈ ನದಿ ತಡದಲ್ಲಿರುವಂತಹ ಈ ಗುರುರಾಘವೇಂದ್ರ ಸ್ವಾಮಿ ಮಠದಲ್ಲಿ ಇಷ್ಟಾರ್ಥಗಳನ್ನು ಭಕ್ತರು ಇಲ್ಲಿ ಬಂದು ಏನಾದರೂ ಅವರ ಕಷ್ಟಗಳನ್ನು ತೋರ್ಪಡಿಸಿದಾಗ ಅವರ ಕಷ್ಟಗಳೆಲ್ಲ ದೂರಾಗಿ ಮನಸೋಭೀಷ್ಟವನ್ನು ಆ ರಾಯರು ಅನುಗ್ರಹಿಸಿದ್ದು ಆ ಉದಾಹರಣೆ ಉಂಟು. ಅದೇ ರೀತಿಯಾಗಿ ತಿಂಗಳಿಗೊಮ್ಮೆ ಹುಣ್ಣಿಮೆ ದಿನದಂದು ಆ ನಿಶೆ ಕಾಲದಲ್ಲಿ ಸಾಮೂಹಿಕ ಸತ್ಯನಾರಾಯಣ ಪೂಜೆ ನಡೀತದೆ. ಅದೇ ರೀತಿಯಾಗಿ ವಾರದ 7 ದಿನ ಸಹ ತ್ರಿಕಾಲದಲ್ಲಿ ಗುರುಗಳ ಪೂಜೆ ನಡೆಯುತ್ತದೆ. ಗುರುವಾರ ಮತ್ತು ಶನಿವಾರ ಭಜನಾ ಸೇವೆ ನಡೆಸಲ್ಪಟ್ಟು ಹೆಚ್ಚಿನ ಭಕ್ತರು ಈ ಕ್ಷೇತ್ರಕ್ಕೆ ಆಗಮಿಸಿ ನಾನಾ ವಿಧವಾದಂತಹ ಸೇವೆಯನ್ನು ಮಾಡ್ತಾ ಇದ್ದಾರೆ. ಹೀಗೆ 3 ದಿನ ಪರ್ಯಂತರವಾಗಿ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳ ಆ ಆರಾಧನಾ ಮಹೋತ್ಸವ ಒಳ್ಳೆಯ ರೀತಿಯಲ್ಲಿ ಆ ಭಕ್ತರ ಆಶಯದಂತೆ ನಡೀತಾ ಉಂಟು. ನಾನು ರಾಘವೇಂದ್ರ ಬಾಗಿಣ್ಣಾಯ ಅಂತ 19 ವರ್ಷದಿಂದ ನಾನಿಲ್ಲಿ ಅರ್ಚಕ ವೃತ್ತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇನೆ.
ಬೆಳ್ತಂಗಡಿಯ ಸೋಮಾವತಿ ನದಿ ತೀರದಲ್ಲಿರುವಂತಹ ಶ್ರೀ ರಾಘವೇಂದ್ರ ಸ್ವಾಮಿಯ ಸನ್ನಿಧಿಯಲ್ಲಿ ನಂಬಿದವರಿಗೆ ಇಂಬುಕೊಡುವಂಥ ಒಂದು ಕ್ಷೇತ್ರ. ಇವತ್ತು ತಾಲೂಕಿನ ಮತ್ತು ಬೇರೆ ತಾಲೂಕಿನ ಜಿಲ್ಲೆಯ ನೂರಾರು ಸಾವಿರಾರು ಭಕ್ತರು ಈ ಕ್ಷೇತ್ರಕ್ಕೆ ನಡ್ಕೊಂಡು ಬಂದಿದ್ದಾರೆ. ಇವತ್ತು ಯಾರಾದರೂ ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂಥ ಒಂದು ದಕ್ಷಿಣದ ಮಂತ್ರಾಲಯ ಅಂತಂದರೆ ಬೆಳ್ತಂಗಡಿ ಲಾಯ್ಲ ಶ್ರೀ ರಾಘವೇಂದ್ರ ಮಠ. ನಮಗೆ ಭಾಳ ಸಂತೋಷ ಆಗುತ್ತೆ. ನಾನು ಸುಮಾರು 35 ವರ್ಷದಿಂದ ಈ ಒಂದು ಕ್ಷೇತ್ರಕ್ಕಾಗಿ ನನ್ನ ಕೆಲಸವನ್ನು ಮಾಡಿದ್ದೇನೆ. ಮತ್ತು ಈ ಒಂದು ಕ್ಷೇತ್ರದಲ್ಲಿ ನಮಗೆ ಬೇಕಾದಂಥ ಒಂದು ಸವಲತ್ತುಗಳು, ವಿಶೇಷ ಸವಲತ್ತುಗಳು, ಕಲ್ಯಾಣ ಮಂಟಪ ಇದೆ, ರಾಯರ ಗುಡಿ ಇದೆ, ಆಂಜನೇಯ ಸ್ವಾಮಿಗಳ ಗುಡಿ ಇದೆ, ನವಗ್ರಹ ಗುಡಿಗಳಿದೆ, ಹಾಗೆ ವಸತಿ ಗೃಹಗಳು ಇದ್ದಾವೆ. ವಿಶೇಷವಾಗಿ ಅನ್ನಛತ್ರ ಇದೆ, ಅಡಿಗೆ ಕೋಣೆ ಇದೆ ವಿಶಾಲವಾದದ್ದು, ಮತ್ತು ತೀರ್ಥ ಮಂಟಪ ಇದೆ. ಹಾಗೆ ಈ ಬಾರಿ ನಾವು ಹೊಸದಾಗಿ ಒಂದು ಎಲ್ಲ ಸೇರಿಕೊಂಡು ಶ್ರೀ ಗುರುಪ್ರಸಾದ ಅನ್ನುವಂಥ ಒಂದು ಭವ್ಯ ಮಂಟಪವನ್ನು ಪ್ರಾರಂಭ ಮಾಡಿದೆವು. ಅದನ್ನು ಮಾನ್ಯ ಶಾಸಕರಾದ ಹೊಸಪೇಟೆಯ ಶಾಸಕರು ಗವಿಯಪ್ಪನವರು ಅವರು ಅದನ್ನು ಉದ್ಘಾಟನೆ ಮಾಡಿದರು. ಹಾಗೆ ಸುಮಂತ್ ಕುಮಾರ್ ಜೈನ್, ಎಚ್ ಎಸ್ ಮುರಳೀಧರ್ ಹಾಗೂ ಕಿರಣ್ ಕುಮಾರ್ ಮುಂತಾದವರೆಲ್ಲ ಅತಿಥಿಗಳಾಗಿ ಬಂದಿದ್ದರು. ರಕ್ಷಿತ್ ಶಿವರಾಮ್ರವರು ಈ ಒಂದು ಕಾರ್ಯಕ್ರಮದಲ್ಲಿ ಇದ್ದರು. ಇವತ್ತು ನಿರಂತರ ಒಂದು ಭಕ್ತ ಸಮೂಹ ಈ ಒಂದು ಕ್ಷೇತ್ರಕ್ಕೆ ಧಾವಿಸಿ ಬರ್ತಾ ಇದೆ. ಅವರ ಕಷ್ಟ ಕಾರ್ಪಣ್ಯಗಳನ್ನು ಕೇಳಿಕೊಂಡಾಗ ಗುರುಗಳು ಖಂಡಿತ ಅವರಿಗೆ ವರಪ್ರದಾನ ಮಾಡಿರ್ತಾರೆ. ಇಲ್ಲಿ ಎಷ್ಟೋ ಪವಾಡಗಳು ಈ ಹಿಂದೆ ನಡೆದದ್ದು ನಾವು ನೋಡಿದ್ದೇವೆ. ಕೆಲವು ಬಾರಿ ಮಂತ್ರಾಲಯಕ್ಕೆ ಹೋಗಲಿಕ್ಕೆ ಸಹ ಆಗದವರು ಈ ಕ್ಷೇತ್ರಕ್ಕೆ ಬಂದರೆ ಅವರ ಕೆಲಸ ಕಾರ್ಯಗಳು ಆಗತ್ತೆ ಅನ್ನೋದನ್ನು ನಾನು ಕೇಳಿದ್ದೇನೆ. ಇಲ್ಲಿ ಸೋಮಾವತಿ ನದಿಯ ಒಂದು ದಂಡೆ ಇದೆ.
ಒಂದು ಸುಂದರ ಪರಿಸರ, ಸುತ್ತ ತೋಟಗಳು ಮತ್ತು ಈ ಒಂದು ಗುಡಿ, ಭವ್ಯವಾದ ಗುಡಿ ಹಲವಾರು ಜನರ ಶ್ರಮದಿಂದ ನಡೆದು ಬಂದಿದೆ ಅಂದರೆ ನಮಗೆ ಭಾಳ ಸಂತೋಷ ಆಗ್ತದೆ. ಇದರೊಟ್ಟಿಗೆ ನನ್ನೊಟ್ಟಿಗೆ ಒಂದು ಟ್ರಸ್ಟ್ ಇದೆ. ಅದೇ ಪ್ರಕಾರ ಗೌರವ ಸಲಹೆಗಾರರು ಒಂದು ಅಷ್ಟು ಜನ ಇದ್ದಾರೆ ಮತ್ತು ಮಹಾಪೋಷಕರು ಒಂದಷ್ಟು ಜನ ಇದ್ದಾರೆ. ಇವರೆಲ್ಲ ಸಹಕಾರದಿಂದ ಇವತ್ತು ಈ ಕ್ಷೇತ್ರವನ್ನು ನಾವು ನಡೆಸಲಿಕ್ಕೆ ಸಾಧ್ಯವಾಗಿದೆ. ಇಲ್ಲಿ ನಾವು ಸ್ವಚ್ಛತೆಗೆ ಮತ್ತು ಶಿಸ್ತು ಪಾಲನೆಗೆ ಹೆಚ್ಚಿನ ಆದ್ಯತೆಯನ್ನು ನಾವು ಕೊಡ್ತೇವೆ. ಮತ್ತು ಪ್ರತಿಯೊಬ್ಬರು ಇದು ತಮ್ಮ ಸ್ವಂತ ಕ್ಷೇತ್ರ ಅನ್ನುವಂಗೆ ಆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ರಾಜ್ಯದ ಬೇರೆ ಬೇರೆ ಕಡೆಗಳಿಂದಲೂ ಈ ಒಂದು ಕ್ಷೇತ್ರಕ್ಕೆ ಬಂದು ಹೋಗಿದ್ದಾರೆ. ಇವತ್ತು ಗಂಗಾವತಿಯ ಮಾಜಿ ಶಾಸಕರು, ಹೊಸಪೇಟೆಯ ಶಾಸಕರು ಅಷ್ಟು ದೂರದಿಂದ ರಾಯರ ದರ್ಶನಕ್ಕಾಗಿ ಬಂದಿದ್ದಾರೆ. ಅವರೆಲ್ಲ ನಿರಂತರವಾಗಿ ರಾಯರ ಸೇವೆ ಮಾಡುವವರು. ಅವರ ಹಿರಿಯರು ಮಂತ್ರಾಲಯದಲ್ಲಿ ಭವ್ಯವಾದ ಮಂದಿರ ಆಗಲಿಕ್ಕೆ ಮತ್ತು ಅಲ್ಲಿಯ ಸಮುದಾಯ ಭವನ ಆಗಲಿ, ಬೇರೆ ಬೇರೆ ವ್ಯವಸ್ಥೆಗಳಿಗೆ ಅವರು ಕಾರಣಕರ್ತರು. ಇಲ್ಲಿ ನಾವು ವಿಶೇಷವಾಗಿ ಮುಖ್ಯ ಅರ್ಚಕರಾಗಿ ರಾಘವೇಂದ್ರ ಬಾಂಗಿಣ್ಣಯ್ಯರವರು ಇರ್ತಾರೆ. ಅವರ ತಂಡ ಭಾಳ ಉತ್ತಮವಾಗಿ ಕೆಲಸ ಮಾಡ್ತಾ ಇದೆ. ಅವರೊಟ್ಟಿಗೆ ನಮ್ಮ ವಸಂತ್ ಸುವರ್ಣ ಅವರು ಕಾರ್ಯದರ್ಶಿಗಳು, ಮಹಾಬಲ ಸುವರ್ಣ ಮತ್ತು ಕೃಷ್ಣಪ್ಪ ಪೂಜಾರಿ ಮುಂತಾದ ವಿಶೇಷ ಜನರು, ಬಿ.ಎ. ಕುಮಾರ ಹೆಗಡೆಯವರು, ಇಂಥವರೆಲ್ಲ ಸೇರಿಕೊಂಡು ಈ ಒಂದು ಕ್ಷೇತ್ರಕ್ಕೆ ಹೆಚ್ಚಿನ ಮೆರುಗನ್ನು ಕೊಟ್ಟಿದ್ದಾರೆ ಮತ್ತು ನಿರಂತರ ಕೆಲಸ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಕ್ಷೇತ್ರ ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದೆ ಅನ್ನಲಿಕ್ಕೆ ಬಹಳ ಸಂತೋಷ ಆಗ್ತಾ ಇದೆ.
ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ 354ನೇ ಆರಾಧನಾ ಮಹೋತ್ಸವವನ್ನು ನಿನ್ನೆ ಅಂದರೆ 10/8/2025ರಿಂದ 12/8/2025ರವರೆಗೆ ಅತ್ಯಂತ ವಿಜೃಂಭಣೆಯಿಂದ ನಡೆಸಬೇಕು ಅಂತ ಹೇಳುವ ಸಂಕಲ್ಪದಿಂದ ಸೇವಾ ಪ್ರತಿಷ್ಠಾನದ ಅಧ್ಯಕ್ಷರು ಶ್ರೀ ಬಿ ಪೀತಾಂಬರ ಹೇರಾಜಿಯವರ ಮಾರ್ಗದರ್ಶನದಲ್ಲಿ ನಾವೆಲ್ಲ ಟ್ರಸ್ಟಿಗಳು ಸೇರಿ ಅತ್ಯಂತ ಶ್ರದ್ಧಾ ಭಕ್ತಿಯಿಂದ ಯಾವುದೇ ಕಾರ್ಯಕ್ರಮಗಳೇ ಲೋಪ ಆಗಬಾರದು ಅಂತ ಹೇಳುವ ದೃಷ್ಟಿಯಿಂದ ನಾವು ಸೇವೆಯನ್ನು ಮಾಡ್ತಾ ಇದ್ದೇವೆ. ಭಕ್ತರು ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮದ ಯಶಸ್ಸಿಗೆ ಸಹಕಾರವನ್ನು ನೀಡಿದ್ದಾರೆ. ಆ ಬಗ್ಗೆ ಶ್ರೀ ಕ್ಷೇತ್ರದ ವತಿಯಿಂದ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ನಾವು ಗುರು ರಾಘವೇಂದ್ರ ರಾಯರ 354ನೇ ಆರಾಧನಾ ಮಹೋತ್ಸವವನ್ನು ಈ ಲಾಯ್ಲ ಶ್ರೀ ರಾಘವೇಂದ್ರ ಮಠದಲ್ಲಿ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ.
ಈ ಕಾರ್ಯಕ್ರಮ ಸುಮಾರು 50 ವರ್ಷಗಳಿಂದ ನಿರಂತರವಾಗಿ ನಡೆದುಕೊಂಡು ಬರ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ಊರಿನ ಪರವೂರಿನ ಎಲ್ಲ ಭಕ್ತಾಭಿಮಾನಿಗಳು ಬಂದು ತಮ್ಮ ಸಂಕಲ್ಪವನ್ನು ಮತ್ತು ತಮ್ಮ ಪ್ರಾರ್ಥನೆಯನ್ನು ಕೊಡ್ತಾ ಇದ್ದಾರೆ. ಮತ್ತು ಸ್ವಾಮಿಯವರಿಗೆ ಅನುಗ್ರಹವನ್ನು ಮಾಡಿದಂಥ ಉದಾಹರಣೆಗಳು ಅನೇಕ ಇವೆ. ಇವತ್ತು ಕೂಡ ಅನೇಕ ಮಂದಿ ಗಣ್ಯ ವ್ಯಕ್ತಿಗಳು ಇಲ್ಲಿಗೆ ಆಗಮಿಸಿ ಈ ಕಾರ್ಯಕ್ರಮದ ಉದ್ಘಾಟನೆ ಮತ್ತು ಅವರ ಸನ್ಮಾನ ಸಮಾರಂಭ ಇತ್ಯಾದಿ ಕಾರ್ಯಕ್ರಮಗಳು ಜರಗಲಿಕ್ಕೆ ಇದೆ. ಸೋಮಾವತಿ ನದಿಯ ದಡದಲ್ಲಿರ್ತಕ್ಕಂಥ ಈ ಕ್ಷೇತ್ರ ಒಂದು ಪವಿತ್ರವಾದ ಕ್ಷೇತ್ರ. ಈ ಕ್ಷೇತ್ರದ ವಿಶೇಷ ಅಂತಂದರೆ ಇಲ್ಲಿ ನಡೆದಂತಹ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಎಲ್ಲ ಭಕ್ತಾಭಿಮಾನಿಗಳ ಸಹಕಾರದಿಂದ ಇಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಜರುಗಿವೆ. ಬಹಳ ಶಿಸ್ತುಬದ್ಧವಾದಂತಹ ಒಂದು ಸಂಸ್ಥೆಯಾಗಿ ಇದು ಬೆಳೀತಾ ಇದೆ ಮತ್ತು ಇದರ ಪರಿಸರ ಬಹಳ ಸ್ವಚ್ಛವಾಗಿದೆ. ಎಲ್ಲಿ ಸ್ವಚ್ಛತೆ ಇದೆಯೋ, ಎಲ್ಲಿ ಪರಿಸರ ನಿರ್ಮಲವಾಗಿದೆಯೋ ಅಲ್ಲಿ ದೈವಿ ಸಾನ್ನಿಧ್ಯ ನೆಲೆಗೊಂಡಿರ್ತದೆ ಎನ್ನುವುದು ನಿರ್ವಿವಾದ. ಮಂತ್ರಾಲಯದ ಸ್ವಾಮಿಗಳಾದ ಶ್ರೀ ವಿಬುಧೇಶ ತೀರ್ಥ ಸ್ವಾಮೀಜಿಯವರು ಇಲ್ಲಿಗೆ ಆಗಮಿಸಿ ಅನುಗ್ರಹ ಭಾಷಣವನ್ನು ಮಾಡಿದ್ದಾರೆ, ಮಂತ್ರಾಕ್ಷ ಕೊಟ್ಟಿದ್ದಾರೆ. ಮತ್ತು ಪೂಜ್ಯ ಪೇಜಾವರ ಶ್ರೀಗಳು ಇಲ್ಲಿಗೆ ಬಂದು ಇಲ್ಲಿಯ ಬ್ರಹ್ಮಕಲಶೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅದಲ್ಲದೆ ಪೂಜ್ಯ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಕೂಡ ಅನೇಕ ಸಲ ಇಲ್ಲಿಗೆ ಆಗಮಿಸಿದ್ದಾರೆ, ಆಶೀರ್ವಾದವನ್ನು ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಒಂದು ರೀತಿಯ ವೈಬ್ರೇಷನ್, ಒಂದು ಧಾರ್ಮಿಕ ಸಂಚಲನ ಇಲ್ಲಿ ಮೂಡಿದೆ. ಅನೇಕ ಮಂದಿ ರಾಜಕೀಯ ಮುತ್ಸದ್ದಿಗಳು ಕೂಡ ಬಂದಿದ್ದಾರೆ. ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು ಇತರ ಅನೇಕ ಮುಖ್ಯಮಂತ್ರಿಗಳಾದಾಗಿ ಇಲ್ಲಿಗೆ ಬಂದು ಸ್ವಾಮಿಯ ದರ್ಶನವನ್ನು ಮಾಡಿದ್ದಾರೆ, ಪ್ರಸಾದವನ್ನು ಸ್ವೀಕರಿಸಿದ್ದಾರೆ. ಇಲ್ಲಿ ಈ 3 ದಿನಗಳಲ್ಲಿ ನಡೆತಕ್ಕಂಥ ಕಾರ್ಯಕ್ರಮಗಳಲ್ಲಿ ಯಾವುದೇ ಒಂದು ಸ್ತರ ಭೇದವಿಲ್ಲದೆ ಅಥವಾ ಜಾತಿ ಮತಗಳ ಒಂದು ಭೇದವಿಲ್ಲದೆ ಎಲ್ಲರೂ ಬಹಳ ಭಕ್ತಿಯಿಂದ ಇಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಭಜನಾ ಕಾರ್ಯಕ್ರಮಗಳು ನಡೀತಾ ಇವೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತವೆ ಮತ್ತು ಅನೇಕ ಪ್ರವಚನಗಳು ನಡೀತಾ ಇವೆ. ಹೀಗೆ ಎಲ್ಲ ರಂಗದಲ್ಲಿಯೂ ಕೂಡ ಈ ಒಂದು ಮುಂಚೂಣಿಯಲ್ಲಿ ಈ ಕ್ಷೇತ್ರ ಹೆಸರನ್ನು ಪಡೆದಿದೆ. ಇಲ್ಲಿಯ ಅಭಿವೃದ್ಧಿ ಕಾರ್ಯಕ್ಕೆ ನಮ್ಮ ಪರಿಸರದ ಭಕ್ತಾಭಿಮಾನಿಗಳು ಬಹಳ ಕೊಡುಗೈ ದಾನಿಗಳಾಗಿ ಮುಂದೆ ಬಂದು ಇಂಥ ಒಂದು ಸುಂದರವಾದ ಕ್ಷೇತ್ರವನ್ನು ನಿರ್ಮಾಣ ಮಾಡುವಲ್ಲಿ ಸಹಕರಿಸಿದ್ದಾರೆ. ನಮ್ಮ ಇಲ್ಲಿನ ಪದಾಧಿಕಾರಿಗಳು ಮಾಡುವಂತಹ ನಿಸ್ಪೃಹ ಸೇವೆ, ಯಾವುದೇ ಸ್ವಾರ್ಥರಹಿತವಾದಂಥ ಸೇವೆ, ಅದು ಒಂದು ಅನುಕರಣೀಯ ಮತ್ತು ಅನುಸರಣೀಯ. ಒಂದು ಮಾತಿದೆ, service without self, service without show, service in silence. ಯಾವುದೇ ಒಂದು ರೀತಿಯ ಒಂದು ಫಲಾಪೇಕ್ಷೆ ಇಲ್ಲದೆ ಬಹಳ ನಿಷ್ಪ್ರಭಾವದಿಂದ ಮಾಡ್ತಂಥ ಸೇವೆಗೆ ವಿಶೇಷವಾದಂಥ ಶಕ್ತಿ ಇದೆ. ಅನೇಕ ಇದು ನಮ್ಮ ಊರಿನ ಸ್ವಯಂ ಸೇವಕರು ಬಂದು ಇಲ್ಲಿ ಶ್ರಮದಾನ, ಶ್ರಮ ಸೇವೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಅವರು ಮಾಡುವಂಥ ಸೇವೆಗೆ ಅದನ್ನು ಹೇಳಲಿಕ್ಕೆ ನಮಗೆ ಶಬ್ದಗಳಿಲ್ಲ. ರಾತ್ರಿ ಹಗಲನ್ನದೇ ಕಾರ್ಯಕರ್ತರು ಇಲ್ಲಿ ದುಡಿತಾ ಇದ್ದಾರೆ. ಅದು ಸ್ವಾಮಿಯ ಅನುಗ್ರಹ ಅಂತೇಳಿ ನಾವು ತಿಳಿತೇವೆ. ಮತ್ತು ಯಾವುದೇ ರೀತಿಯ ನಮಗೆ ಆರ್ಥಿಕ ಸಮಸ್ಯೆಗಳು ಬಾರದ ಹಾಗೆ ವ್ಯವಸ್ಥೆಗಳು ನಡೀತಾ ಇವೆ. ಎಲ್ಲ ರೀತಿಯ ಕಾರ್ಯಕ್ರಮಗಳು ಸುಸಾಂಗವಾಗಿ ನಡೀತವೆ. ಇದಕ್ಕೆ ದೈವಾನುಗ್ರಹ ಇದೆ ಎನ್ನುವುದು ಸ್ಪಷ್ಟ. ಹಾಗಾಗಿ ಶ್ರೀ ಗುರು ರಾಘವೇಂದ್ರ ಮಠ ಇವತ್ತು ನಮ್ಮ ಊರಿನ ಒಂದು ಬೆಳಕು, ಊರಿನ ಒಂದು ಕಣ್ಣು. ಇದರ ಬಗ್ಗೆ ಹೆಚ್ಚು ನಮಗೆ ಮಾತಾಡಲಿಕ್ಕೆ ನಮ್ಮಲ್ಲಿ ಶಬ್ದಗಳಿಲ್ಲ. ಅಂತೂ ಒಂದು ಧಾರ್ಮಿಕ ಕ್ಷೇತ್ರ ಹೇಗಿರಬೇಕು ಎನ್ನುವುದಕ್ಕೆ ಇದೊಂದು ಜ್ವಲಂತ ಉದಾಹರಣೆ. ಇಂತಹ ಒಂದು ಕ್ಷೇತ್ರಕ್ಕೆ ಬಂದು ಇದನ್ನು ನೋಡಿ ಮನಗಂಡು ಬಾಕಿಯವರು ಕೂಡ ಅವರು ಇದರಿಂದ ಪ್ರಭಾವಿತರಾಗಿ ಒಂದು ಕ್ಷೇತ್ರವನ್ನು ಹೇಗೆ ಬೆಳೆಸ್ಬೋದು, ಕ್ಷೇತ್ರವನ್ನು ಹೇಗೆ ಕಟ್ಟಬಹುದು ಎನ್ನುವಂತಹ ಒಂದು ಅನುಭವ ಅವರಿಗೆ ಆಗಿದೆ ಎನ್ನುವುದು ಸ್ಪಷ್ಟ. ಹಾಗಾಗಿ ಮಂತ್ರಾಲಯ ಮತ್ತು ಈ ಮಿನಿ ಮಂತ್ರಾಲಯ, ಇದಕ್ಕೆ ಮಿನಿ ಮಂತ್ರಾಲಯ ಅಂತ ಹೇಳ್ತಾರೆ. ಅಂತಹ ಮಿನಿ ಮಂತ್ರಾಲಯ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಹೆಚ್ಚಿನ ಸೇವಾ ಕಾರ್ಯಗಳನ್ನು ಮಾಡಿ, ಹೆಚ್ಚಿನ ಧಾರ್ಮಿಕ ಕಾರ್ಯಕ್ರಮ ಮಾಡಿ, ಹೆಚ್ಚಿನ ಶಿಕ್ಷಣಕ್ಕೆ ಪ್ರೋತ್ಸಾಹವನ್ನು ಕೊಟ್ಟು, ಹೆಚ್ಚಿನ ಬಡವರಿಗೆ ಬಡಬಗ್ಗರಿಗೆ ದಾನ ಧರ್ಮಾದಿಗಳನ್ನು ಮಾಡಿ, ಸೇವೆಯನ್ನು ಮಾಡಿ, ಅದು ತನ್ನ ನಿರಂತರವಾಗಿ ತನ್ನ ಆ ಒಂದು ಧಾರ್ಮಿಕ ಕ್ರಿಯೆಗಳನ್ನು ಇನ್ನೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಬೆಳೆಸುವಂತಹ ಒಂದು ಕ್ಷೇತ್ರವಾಗಿ ಬೆಳೆಯಲಿ. ಇಲ್ಲಿಗೆ ಬಂದವರಿಗೆ ಎಲ್ಲರಿಗೂ ದೇವರು ಆಯುಸ್ಸು, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನು ಪ್ರದಾನಿಸಲಿ ಅಂತೇಳಿ ನಾನು ಸ್ವಾಮಿಯಲ್ಲಿ ಪ್ರಾರ್ಥಿಸ್ತೇನೆ.
ಇವತ್ತು ಬಹಳ ಪುಣ್ಯದ ದಿನ. ಮಂತ್ರಾಲಯದ ಪರಮ ಪೂಜ್ಯ ಯತಿವರ್ಯರಾದ ಶ್ರೀ ರಾಘವೇಂದ್ರ ಯತೀಂದ್ರರ ಆರಾಧನಾ ಮಹೋತ್ಸವ ನಡೀತಾ ಇರುವಂತಹ ಒಂದು ಸಂದರ್ಭ. ಆರಾಧನಾ ಮಹೋತ್ಸವದಲ್ಲಿ ಇವತ್ತಿನ ದಿನವನ್ನು ಮಧ್ಯಾರಾಧನೆ ಅಂಥೇಳಿ ಕರೀತಾ ಇದ್ದೇವೆ. ಬಹಳ ಪುಣ್ಯದ ದಿನ, ಪ್ರಶಸ್ತವಾದಂತಹ ದಿನ.
ಶ್ರಾವಣ ಶುದ್ಧ ಬಹುಳ ಬಿದಿಗೆಯ ಸಂದರ್ಭದಲ್ಲಿ ಪೂಜ್ಯ ರಾಘವೇಂದ್ರ ಸ್ವಾಮಿಗಳು ಸಶರೀರವಾಗಿ ಮಂತ್ರಾಲಯದಲ್ಲಿ ದಿವ್ಯ ಬೃಂದಾವನವನ್ನು ಪ್ರವೇಶ ಮಾಡಿದರು. ಪ್ರವೇಶ ಮಾಡಿದ ಬಳಿಕ ಅಲ್ಲಿಯೇ ಇದ್ದು ತಮ್ಮ ಒಂದು ಯೋಗ ಶಕ್ತಿಯಿಂದ ಜಗತ್ತಿನ ಎಲ್ಲ ಭಕ್ತರನ್ನ ಅವರು ಇವತ್ತು ಪೊರೆಯುತ್ತಾ ಇದ್ದಾರೆ. ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ದೇವದೇವ, ಕಾಪಾಡಿ ಗುರುಗಳೇ ಅಂಥೇಳಿ ಅತ್ಯಂತ ದೈನ್ಯತೆಯಿಂದ ಶ್ರದ್ಧಾಭಕ್ತಿಯಿಂದ ಬಂದು ಬೇಡಿದವರಿಗೆ ನಿರಂತರವಾಗಿ ಅವರ ಕೈ ಹಿಡಿದು ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ನಿವಾರಣೆ ಮಾಡಿ ಮುನ್ನಡೆಸುವಂತಹ ಪರಮ ಚೈತನ್ಯ ಗುರು ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿಗಳು ಮಂತ್ರಾಲಯದ ದಿವ್ಯ ಬೃಂದಾವನದಲ್ಲಿ ವಿಶೇಷ ಸಾನ್ನಿಧ್ಯವನ್ನು ವಹಿಸಿದ್ರೂ ಕೂಡ ಜಗತ್ತಿನಾದ್ಯಂತ ಇವತ್ತು ಮಂತ್ರಾಲಯದ ಶಾಖಾ ಮಠಗಳಿದ್ದಾವೆ. ಈ ಶಾಖಾ ಮಠಗಳು ಕೇವಲ ಭಾರತದಲ್ಲಿ ಮಾತ್ರ ಅಲ್ಲದೆ ಅಮೇರಿಕಾ ಮತ್ತು ಐರೋಪ್ಯ ರಾಷ್ಟ್ರಗಳಲ್ಲಿಯೂ ಕೂಡ ಇದೆ. ಮತ್ತೆ ಅಲ್ಲಿಯೂ ಕೂಡ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಅತ್ಯಂತ ಶ್ರದ್ಧಾಭಕ್ತಿಯಿಂದ ಗುರುರಾಯರಿಗೆ ನಡೆದುಕೊಳ್ತಾ ಇದ್ದಾರೆ. ಇವತ್ತು ಕೇವಲ ಮಂತ್ರಾಲಯದಲ್ಲಿ ಮಾತ್ರ ಅಲ್ಲದೆ ಅನೇಕ ಪ್ರದೇಶಗಳಲ್ಲಿ ಇರತಕ್ಕಂತಹ ಗುರುರಾಯರ ಮಠಗಳಲ್ಲಿ ಒಂದು ಬೆಳ್ತಂಗಡಿ ತಾಲೂಕಿನ ನಮ್ಮ ರಾಘವೇಂದ್ರ ನಗರದಲ್ಲಿ ಇರುವಂತಹ ಈ ಸೋಮಾವತಿ ನದಿ ತೀರದಲ್ಲಿರುವಂತಹ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ. 1980ರ ಸಂದರ್ಭದಲ್ಲಿ ಇಲ್ಲಿ ಇದ್ದಂತಹ ಗುರುರಾಯರ ಭಕ್ತರು ಇಲ್ಲಿ ಒಂದು ರಾಯರ ಬೃಂದಾವನವನ್ನು ಸಂಸ್ಥಾಪನೆ ಮಾಡಬೇಕು ಅನ್ನುವಂತಹ ಸಂಕಲ್ಪವನ್ನು ಮಾಡಿದರು. ಬಹುಶಃ ಆ ಹಿರಿಯರ ವಿಶೇಷ ಸಂಕಲ್ಪದ ಪ್ರತಿಫಲವಾಗಿ 2000ದಲ್ಲಿ ಈ ಭಾಗದಲ್ಲಿ ರಾಯರ ಈ ಮಠವನ್ನು ಮತ್ತು ಅದರಲ್ಲಿ ಬೃಂದಾವನವನ್ನು ಸಂಸ್ಥಾಪನೆ ಮಾಡಲಾಯಿತು. ಬಳಿಕ 2013ರಲ್ಲಿ, 2025ರಲ್ಲಿ ಸಾನ್ನಿಧ್ಯದಲ್ಲಿ ವಿಶೇಷವಾಗಿ ಒಂದು ಕಳೆಯಿಂದ ಕೂಡಿರ್ತಕ್ಕಂತಹ ಶ್ರೀ ಮೂಲರಾಮದೇವರ ವಿಗ್ರಹಕ್ಕೆ ಬ್ರಹ್ಮಕಲಶ ಅಭಿಷೇಕ ಕೂಡ ನಡೆದು ಈ ಒಂದು ಮಠದ ಪುನರ್ನವೀಕರಣದ ಕಾರ್ಯಕ್ರಮವು ಕೂಡ ಬಹಳ ಯಶಸ್ವಿಯಾಗಿ ನಡೆದುಕೊಂಡು ಬಂದಿದೆ. ಇವತ್ತು ಬೆಳ್ತಂಗಡಿಯ ಈ ರಾಘವೇಂದ್ರ ದೇವಸ್ಥಾನಕ್ಕೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಕ್ತರು ಆಗಮಿಸ್ತಾ ಇದ್ದು, ವಿಶೇಷವಾಗಿ ಗುರುವಾರದ ಸಂದರ್ಭದಲ್ಲಿ, ಪ್ರತಿ ತಿಂಗಳ ಹುಣ್ಣಿಮೆಯ ಸಂದರ್ಭದಲ್ಲಿ ಇಲ್ಲಿ ಭಕ್ತಾದಿಗಳು ತುಂಬಿ ತುಳುಕ್ತಾ ಇರೋದನ್ನು ನಾವು ಗಮನಿಸ್ತಾ ಇದ್ದೇವೆ. ಕಳೆದ ಸುಮಾರು 25-30 ವರ್ಷಗಳಿಂದಲೂ ಕೂಡ ರಾಯರ ಈ ಆರಾಧನಾ ಮಹೋತ್ಸವವನ್ನು ಅನೂಚಾನವಾಗಿ ಇಲ್ಲಿ ಅತ್ಯಂತ ಶಾಸ್ತ್ರೋಕ್ತವಾಗಿ ವೈದಿಕ ವಿಧಿವಿಧಾನಗಳ ಪ್ರಕಾರವಾಗಿ ನಡೆಸ್ಕೊಂಡು ಬರಲಾಗ್ತಾ ಇದೆ. ಇಲ್ಲಿ ನಡೆಸ್ತಾ ಇರುವಂತಹ ಈ ಅನುಷ್ಠಾನ ಶ್ರದ್ಧೆ, ಭಕ್ತಿ ಮತ್ತು ಅಚಲವಾದಂತಹ ನಂಬಿಕೆಯಿಂದ ಈ ಸ್ಥಳ ದಿನದಿಂದ ದಿನಕ್ಕೆ ಒಂದು ವಿಶೇಷ ಸಾನ್ನಿಧ್ಯವನ್ನ ಪಡೆದು ಇವತ್ತು ಬೆಳಗ್ತಾ ಇದೆ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಅದು ಅತಿಶಯೋಕ್ತಿ ಅಲ್ಲ ಅನ್ನೋದನ್ನ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೇನೆ. ನಾವಿವತ್ತು ನೋಡ್ತಾ ಇದ್ದೇವೆ, ನಮ್ಮ ಕೇವಲ ಬೆಳ್ತಂಗಡಿ ತಾಲೂಕಲ್ಲ, ನಮ್ಮ ಈ ಜಿಲ್ಲೆಯ ಅನೇಕ ಭಾಗಗಳಿಂದಲೂ ಕೂಡ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಭಕ್ತರು ಬರ್ತಾ ಇದ್ದಾರೆ. ಇವತ್ತು ಬೇರೆ ಬೇರೆ ರೀತಿಯಾದಂತಹ ಸೇವೆಗಳನ್ನು ಈ ಸಾನ್ನಿಧ್ಯದಲ್ಲಿ ಮಾಡಿಸಿಕೊಂಡು ಭಕ್ತಿ ಶ್ರದ್ಧೆಯಿಂದ ಗುರುರಾಯರನ್ನ ಪ್ರಾರ್ಥನೆ ಮಾಡಿ ಅವರವರ ಅಭೀಷ್ಟಗಳನ್ನು ಪೂರೈಸಬೇಕು ಅನ್ನುವಂತಹ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಕಳೆದ ಸುಮಾರು 2 ದಶಕಗಳಲ್ಲಿ ನಾವು ನೋಡ್ತಾ ಇರುವಂತಹ ಒಂದು ಇದು ಪ್ರತೀತಿ ಏನು ಅಂತ ಹೇಳಿದ್ರೆ, ಇಲ್ಲಿ ಒಮ್ಮೆ ಬಂದಂತಹ ಭಕ್ತರು ಪುನಃ ಪುನಃ ಅದೇ ಅಚಲವಾದಂತಹ ನಂಬಿಕೆ ಶ್ರದ್ಧೆಗಳಿಂದ ಇಲ್ಲಿಗೆ ಬರ್ತಾ ಇರುವಂಥದ್ದು. ಅನೇಕ ಮಂದಿ ಇಲ್ಲಿ ಬಂದು ಮಾಡಿದಂತಹ ಪ್ರಾರ್ಥನೆ, ಆತ್ಮ ನಿವೇದನೆಗಳು ರಾಯರಿಗೆ ಮುಟ್ಟಿ ಅವರ ಜೀವನದಲ್ಲಿ ಒಂದು ಉತ್ತರೋತ್ತರವಾದಂತಹ ಒಂದು ಅಭಿವೃದ್ಧಿ ಆಗಿರೋದನ್ನ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಒಂದು ದಿವ್ಯವಾದಂತಹ ನಂಬಿಕೆ, ಆ ನಂಬಿಕೆಯನ್ನ ಇಲ್ಲಿರುವಂತಹ ಚೈತನ್ಯ ನಡೆಸ್ಕೊಂಡು ಹೋಗ್ತಾ ಇರುವಂತಹ ರೀತಿ ಇವೆಲ್ಲವೂ ಕೂಡ ಸಮನ್ವಯಗೊಂಡು ಈ ಕ್ಷೇತ್ರ ಇವತ್ತು ಉತ್ತರೋತ್ತರವಾಗಿ ಬೆಳಗ್ತಾ ಇದೆ. ಜಗತ್ತಿನ ಅನೇಕ ಸ್ಥಳಗಳಲ್ಲಿ ಇರುವ ಹಾಗೆ ವಿಶೇಷವಾಗಿ ಬೆಳ್ತಂಗಡಿಯ ಲಾಯ್ಲಾ ಗ್ರಾಮದ ರಾಘವೇಂದ್ರ ನಗರದಲ್ಲಿ ಇರುವಂತಹ ಸೋಮಾವತಿ ನದಿಯ ತಡದಲ್ಲಿರ್ತಕ್ಕಂತಹ ಈ ರಾಯರ ಮಠ ಕೂಡ ಇವತ್ತು ವಿಶೇಷವಾದಂತಹ ಒಂದು ಅಭಿವೃದ್ಧಿಯನ್ನು ಕಾಣ್ತಾ ಇದೆ. ಇವತ್ತು ಭಕ್ತರ ಒಂದು ಕೇಂದ್ರ ಆಗಿ ಇದು ಬೆಳಗ್ತಾ ಇದೆ ಅನ್ನೋದನ್ನ ತುಂಬಾ ಸಂತೋಷದಿಂದ ಹೇಳ್ತಾ ಇದ್ದೇನೆ. ಇಲ್ಲಿ ಗುರು ರಾಘವೇಂದ್ರ ಸ್ವಾಮಿಗಳ ದಿವ್ಯ ಬೃಂದಾವನದ ಜೊತೆ ಜೊತೆಗೆ ಮುಖ್ಯ ಪ್ರಾಣ ಹನುಮಂತ ದೇವರ ಗುಡಿ ಇದೆ, ನವಗ್ರಹ ಗುಡಿ ಇದೆ. ಅದೇ ರೀತಿಯಲ್ಲಿ ವಿವಿಧ ಕೈಂಕರ್ಯಗಳನ್ನು ನೆರವೇರಿಸಲಿಕ್ಕೆ ಬೇಕಾಗಿರ್ತಕ್ಕಂತಹ ವೈದಿಕ ಕರ್ಮಾದಿಗಳನ್ನು ಮಾಡಲಿಕ್ಕೆ ಬೇಕಾಗಿರ್ತಕ್ಕಂತಹ ವ್ಯವಸ್ಥೆ ಇದೆ.
ಜೊತೆಯಲ್ಲಿ ವಿಶೇಷವಾಗಿ ಇವತ್ತು ಉದ್ಘಾಟನೆ ಆಗಿರ್ತಕ್ಕಂತಹ ಶ್ರೀ ಗುರುಪ್ರಸಾದ ಮಂಟಪ ಅದೂ ಸೇರಿ ಒಂದು ಅನ್ನಪೂರ್ಣ ಪ್ರಾಸಾದ ನಿಲಯ ಇದೆ, ಅತಿಥಿ ಗೃಹ ಇದೆ. ಈ ರೀತಿಯಲ್ಲಿ ಭೌತಿಕವಾಗಿಯೂ ಕೂಡ ಈ ಕ್ಷೇತ್ರ ಇವತ್ತು ಬೆಳಗ್ತಾ ಇರುವಂಥದ್ದು, ಬೆಳೀತಾ ಇರುವಂಥದ್ದು ತುಂಬ ಸಂತೋಷವನ್ನು ನೀಡ್ತಾ ಇದೆ. ಈ ಒಂದು ಪುಣ್ಯ ಕ್ಷೇತ್ರಕ್ಕೆ ಉತ್ತರೋತ್ತರವಾದಂತಹ ಒಂದು ಭವಿಷ್ಯ ಇರಲಿ ಅಂಥೇಳಿ ಗುರು ರಾಘವೇಂದ್ರ ಸ್ವಾಮಿಗಳಲ್ಲಿ, ಹರಿವಾಯುಗಳಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೇನೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ರಾಘವೇಂದ್ರಾಯ, ಓಂ ಶ್ರೀ ರಾಘವೇಂದ್ರಾಯ.